ಅತ್ಯಂತ ಉನ್ನತ ಉತ್ತಮವಾದಂಥ ಉತ್ತಮ ಸೇವೆಯನ್ನು ನೀಡಬೇಕು ಸಮಾಜಕ್ಕೆ ಅಂತೇಳಿ ಆ ನಿಟ್ಟಿನಲ್ಲಿ ನಾವು ಸಾಗ್ತಾ ಇದ್ದೀವಿ. ಪ್ರತಿ ವರ್ಷವೂ ಸಹ ನಮ್ಮ ಶಿಕ್ಷಕರಿಗೆ ಹಲವಾರು ರೀತಿಯ ಸಲಹೆ ಮಾರ್ಗದರ್ಶನಗಳನ್ನು ನೀಡಿ ನೀವು ಯಾವುದೇ ಕಾರಣಕ್ಕೂ ಶಿಸ್ತುಬದ್ಧ ಶಿಕ್ಷಣವನ್ನು ನೀಡಬೇಕು ನಮ್ಮ ಸಂಸ್ಥೆಯಲ್ಲಿ ಅಂತೇಳಿ ಆಶಿಸ್ತಾ ಅವರಿಗೆ ತರಬೇತಿಯನ್ನು, ಮನವಿಗಳನ್ನು, ಸಭೆಗಳನ್ನು ಮಾಡಿ ಹಲವಾರು ರೀತಿಯ ತರಬೇತಿಗಳನ್ನು ಕೊಡ್ತೇವೆ. ಇದರ ಜೊತೆಗೆ ನಾ ಕಳೆದ ವರ್ಷದಿಂದ ಕಳೆದ ಎರಡು ವರ್ಷದಿಂದ ನಾವು ತಾಂತ್ರಿಕ ಮಹಾವಿದ್ಯಾಲಯನ ಪುನರಾರಂಭ ಮಾಡಿದ್ದೀವಿ. ಆ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಸುಮಾರು ಮೂರು ವಿಷಯಗಳ ಮೂರು ಬ್ರಾಂಚ್ಗಳಿದ್ದಾವೆ ನಮ್ಮಲ್ಲಿ. Civil engineering, mechanical engineering, electrical engineering, electronics engineering, computer science engineering ಇದೆ. ಆದರೆ ಈ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂತಹ ವಿದ್ಯಾಸಂಸ್ಥೆಯಲ್ಲಿ ಹೆಚ್ಚಾಗಿ ಗ್ರಾಮಾಂತರ ಪ್ರದೇಶದ ಮಕ್ಕಳೇ ವ್ಯಾಸಂಗ ಮಾಡ್ತಾಯಿದ್ದಾರೆ. ಅದರಲ್ಲೂ ಸಹ ಒಂದು ಕಾಲದಲ್ಲಿ ಶಿಕ್ಷಣ ಒಂದು ವ್ಯಾಪಾರೀಕರಣ ಆಗಿತ್ತು, ಶ್ರೀಮಂತರ ಸ್ವತ್ತಾಗಿತ್ತು ಶಿಕ್ಷಣ ಅಂತಕ್ಕಂಥದ್ದು. ಅದರಲ್ಲೂ ಸಹ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಇವು ಶ್ರೀಮಂತರು ಮಾತ್ರ ಓದುವಂತಹ ವಿಷಯಗಳಾಗಿತ್ತು. ಆದರೆ ಇತ್ತೀಚೆಗೆ ಎಲ್ಲ ಇದನ್ನು ಎಲ್ಲ ಎಲ್ಲವನ್ನು ಅವುಗಳನ್ನು ಪರಿಗಣಿಸಿ ಜನಸಾಮಾನ್ಯರ ಮಕ್ಕಳು ಸಹ ಇಂಜಿನಿಯರಿಂಗ್ ಆಗಬಹುದು ಅಂತ ಒಂದು ಉದ್ದೇಶದಿಂದ ನಾವು ಸಹ ಕಳೆದ ನಾಲ್ಕೈದು ವರ್ಷಗಳಿಂದ ಇಂಜಿನಿಯರಿಂಗ್ ಪ್ರಾರಂಭ ಮಾಡಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ವಿನಾಯಿತಿಯನ್ನು ನೀಡಿ, ಶುಲ್ಕ ವಿನಾಯಿತಿಯನ್ನು ನೀಡಿ, ಶುಲ್ಕ ರಿಯಾಯಿತಿಯನ್ನು ನೀಡಿ, ಮತ್ತು ಶುಲ್ಕವನ್ನು ಸಹ ಕಂತುಗಳ ರೂಪದಲ್ಲಿ ಕಟ್ಟಲು ಸಾಕಷ್ಟು ಅವಕಾಶ ಮಾಡಿದ್ವಿ. ಹೆಚ್ಚಿನ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಗ್ರಾಮಾಂತರ ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ. ಜೊತೆಗೆ ಈ ಇದೇ ವರ್ಷದಲ್ಲಿ ಒಂದು ಮೂರು ವೈದ್ಯಕೀಯ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ದೇವೆ. ಅದರಲ್ಲಿ B O T course, bachelor of occupation therapy course, Rajiv Gandhi ಯೂನಿವರ್ಸಿಟಿಯಿಂದ affiliation ಆಗಿರ್ತಕ್ಕಂಥ ಮೂರು ಹೊಸ ಕೋರ್ಸ್ಗಳು, ವೈದ್ಯಕೀಯ ಆಧಾರಿತ ಶಿಕ್ಷಣಗಳು, ಹೆಲ್ತ್ ಎಜುಕೇಷನ್ ಕನ್ಸರ್ನ್ ಅಂತಕ್ಕಂಥವು, B O T bachelor of occupation therapy, B S C imaging technology ಮತ್ತು ಬಿ ಎಸ್ ಸಿ ಮೆಟ್ ಹೊಸ ಮೂರು ಕೋರ್ಸ್ಗಳನ್ನು ಈ ವರ್ಷ ಪ್ರಾರಂಭ ಮಾಡಿದ್ದೀವಿ. ಸೊ ಜೊತೆಗೆ ನಮ್ಮಲ್ಲಿ ವ್ಯಾಸಂಗ ಮಾಡಿದಂಥ ಹೆಚ್ಚಿನ ವಿದ್ಯಾರ್ಥಿಗಳು ಉದ್ಯೋಗ ಆಧಾರಿತ ಶಿಕ್ಷಣವನ್ನು ಪಡೆದು ಉದ್ಯೋಗವನ್ನು ಸ್ವ ಸ್ವ ಸ್ವಾವಲಂಬಿಯಾಗಿ ಸ್ವತಂತ್ರವಾಗಿ ಉದ್ಯೋಗವನ್ನು ಮಾಡಲಿಕ್ಕೆ ಅವಕಾಶ ಇದೆ ಮತ್ತು ಸರ್ಕಾರಿ ಉದ್ಯೋಗವನ್ನು ಪಡಲಿಕ್ಕೂ ಸಹ ಅವಕಾಶ ಇದೆ ಅಂತ ಹೇಳ್ತಾ ಹೆಚ್ಚಿನ ವಿದ್ಯಾರ್ಥಿಗಳು ನಮ್ಮಲ್ಲಿ ವ್ಯಾಸಂಗ ಮಾಡೋದ್ರಿಂದ ಹನ್ ನೂರಕ್ಕೆ ನೂರು ಪಟ್ಟು ಉದ್ಯೋಗವನ್ನು ಪಡಿತಾರೆ ಅಂತ ಆಶಿಸ್ತಾ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೋರ್ಸುಗಳು ಸಹ ಉದ್ಯೋಗ ಆಧಾರಿತ ಶಿಕ್ಷಣವಾಗಿದ್ದಾವೆ. ಆ ಕೋರ್ಸುಗಳನ್ನು ಮಾಡೋದ್ರಿಂದ ಕೋರ್ಸುಗಳನ್ನು ಮಾಡೋದ್ರಿಂದ ಅವರಿಗೆ ಶುಲ್ಕದಲ್ಲೂ ಸಹ ವಿನಾಯಿತಿ ಇದೆ.
ಬಡ ವಿದ್ಯಾರ್ಥಿಗಳು ಅಥವಾ ಯಾರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಪಡೆದರೆ ನಾವು ಅವರು ಕೊಡಬೇಕಾದ ಶುಲ್ಕ, ಪ್ರವೇಶ ಶುಲ್ಕ ಎಂಬತ್ತು ಸಾವಿರ ವರ್ಷಕ್ಕೆ. ಜೊತೆಗೆ ಸಿವಿಲ್ ಆ್ಯಂಡ್ ಮೆಕ್ಯಾನಿಕಲ್ ಎಲ್ಲ ಬ್ರಾಂಚಿಗೂ ಕೂಡ ಇಂಪಾರ್ಟೆನ್ಸ್ ಇದೆ. ಯಾವ ಬ್ರಾಂಚನ್ನು ಕೂಡ ನಾವು ಕಡಿಮೆ ಅಂತ ನೋಡಲಿಕ್ಕೆ ಸಾಧ್ಯವಿಲ್ಲ, ಹೆಚ್ಚು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಸಿವಿಲ್ ಕೂಡ one of the booming branch, mechanical ಕೂಡ. ಮೆಕ್ಯಾನಿಕಲ್ ಮತ್ತು ಸಿವಿಲ್ ವಿಭಾಗದಲ್ಲಿ ಅವರು ಪ್ರವೇಶವನ್ನು ಪಡ್ಕೊಂಡ್ರೆ ನಮ್ಮ ಕಾಲೇಜಿನಲ್ಲಿ ವರ್ಷಕ್ಕೆ ಐವತ್ತು ಸಾವಿರ. ಇದು ತುಂಬ ಕಡಿಮೆ ವೆಚ್ಚ. ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡ್ ಕೊಡ್ತಾ ಇದ್ದೇವೆ. ಜೊತೆಗೆ ಮತ್ತೊಂದು, ಅತ್ಯಂತ ಕಡು ಬಡತನದಿಂದ ಬಂದಂಥ ವಿದ್ಯಾರ್ಥಿಗಳು ಪೂರ್ ಫ್ಯಾಮಿಲಿಯಿಂದ ಬಂದದ್ದವರು ಅವರು ನಮ್ಮ ಚೇರ್ಮನ್ ಬಂದು ಕೇಳಿಕೊಂಡ್ರೆ ಅವರಿಗೆ ಕಂತುಗಳ ಲೆಕ್ಕದಲ್ಲಿ ಫೀಸನ್ನು ನಾವು ತಗೊಳ್ತೇವೆ. ಎರಡು ಕಂತುಗಳಲ್ಲಿ, ಕೆಲವೊಮ್ಮೆ ಮೂರು ಕಂತುಗಳಲ್ಲೂ ಕೂಡ ನಮ್ಮ ಅಧ್ಯಕ್ಷರು ಕೊಡ್ತಾರೆ. ನಾವು ರೆಕಮೆಂಡ್ ಮಾಡಿದರೆ ಅವರು ಕೊಡ್ತಾರೆ. ಇದೊಂದು ಅನುಕೂಲ. ಯಾಕೆಂತಂದರೆ ಇವತ್ತಿನ ವ್ಯವಸ್ಥೆಯಲ್ಲಿ ಇವತ್ತು ಶ್ರೀಮಂತರಿಗೆ ಮಾತ್ರ ಶಿಕ್ಷಣ ಸಿಗ್ತಾ ಇದೆ, ಬಡವರಿಗೆ ಸಿಗ್ತಾ ಇಲ್ಲ. ಅತ್ಯಂತ ಬಡವರು, ತುಂಬ ಇವತ್ತು ಲೇಬರ್ಸ್ ಕ್ಲಾಸಲ್ಲಿ ಓದಿದವರು ಒಂದು ಕನಸನ್ನು ಕಟ್ಕೊಂಡಿದ್ದು ಇಂಜಿನಿಯರ್ ಆಗಬೇಕು ಅಥವಾ ಒಂದು ನರ್ಸಿಂಗಲ್ಲಿ ಇದು ಮಾಡಬೇಕು, ಒಂದು ಒಳ್ಳೆ ವೃತ್ತಿಪರ ಶಿಕ್ಷಣವನ್ನು ಪಡಿಬೇಕು ಅಂತಂದರೆ ಇವತ್ತು ತುಂಬ ಕಷ್ಟ.